ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯ. spardha winners YouTube ಚಾನಲ್ಗೆ ತಮಗೆಲ್ಲ ಹೃದಯಪೂರ್ವಕವಾದಂಥ ಸ್ವಾಗತ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಕಳೆದ ಕೆಲವು ದಿನಗಳಿಂದ ಅಂತಾರಾಷ್ಟ್ರೀಯ ಸಂಘಟನೆಗಳ ಸರಣಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀವಿ. ನೀವೆಲ್ಲ ನೋಡಿದ್ದೀರಿ, ಒಳ್ಳೆ ರೆಸ್ಪಾನ್ಸ್ ಕೂಡ ಮಾಡಿದ್ದೀರಿ. ತಮಗೆಲ್ಲ ಹೃದಯಪೂರ್ವಕವಾದಂಥ ಹೌದಾ. ನೋಡ್ರಿ, ಇಲ್ಲಿ ನಿನ್ನೆ ತರಗತಿ ಒಳಗಡೆ ನಿನ್ನೆ ಕ್ಲಾಸಿನಲ್ಲಿ ಯಾವ ವಿಡಿಯೋನ ಅಪ್ಲೋಡ್ ಮಾಡಿದ್ದೀವಪ್ಪ ಅಂತಂದ್ರೆ UNESCO ಪಾರಂಪರಿಕ ತಾಣಗಳ ಬಗ್ಗೆ ನೋಡ್ತಾ ಇದ್ದೀವಿ. ಸೊ ಅದೇ ತರ ನಿನ್ನೆ ಕಂಪ್ಲೀಟ್ ಆಗಿ UNESCO ಸ್ಥಾಪನೆ ಆಗಿದ್ದವಾಗ ಏನೇನಾಯ್ತು ಅದರೆಲ್ಲ ಇತಿಹಾಸವನ್ನು ನೋಡಿದ್ದೀವಿ. ಸೊ ಇವತ್ತಿನ ವಿಡಿಯೋದಲ್ಲಿ ಏನ್ ಕೊಡ್ತಾ ಇದ್ದೀನಪ್ಪ ಅಂತಂದ್ರ ಅದರ ಮುಂದುವರಿದ ಭಾಗ. ಸರ್, ಇಷ್ಟು ಒಮ್ಮೆ ಮಾಡೋಕ್ಕಾಗಲ್ಲೇನ್ರಿ? ಇಷ್ಟು ಒಮ್ಮೆ ಮಾಡಿದ್ರೆ ಒಂದು ಅರ್ಧ ಗಂಟೆ ಆದ್ರೂ ಟೈಮ್ ಹಿಡಿಯುತ್ತೆ. ಬಟ್ ಇಲ್ಲಿ ಬೋರ್ಡ ಸಣ್ಣದಿದೆ. ಸೊ ಹಾಗಾಗಿ ಏನಪ್ಪಾ ಅಂದ್ರೆ ಇದ್ದಷ್ಟರಲ್ಲಿ ಏನಪ್ಪಾ ಅಂತಂದ್ರೆ ನಿಮಗೆ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ತಲುಪಲಿಕ್ಕೆ ನಾನು ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಸೊ ಅದೇ ತರ ಇವತ್ತು UNESCO ದ ಮುಂದುವರಿದ ಭಾಗವನ್ನು ನೋಡೋಣ. ಸೊ ಏನಿದೆ ನೋಡಿ, ನಿನ್ನೆ ಸ್ಥಾಪನೆ ಆಗಿದ್ದು ಕೇಂದ್ರ ಕಚೇರಿ, ಅಧ್ಯಕ್ಷರು, ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಏನೇನದಾವ ಎಲ್ಲ ನೋಡಿದ್ದೇವೆ. ಸೊ ಇವತ್ತು ಅದರ ಮುಂದುವರಿದ ಭಾಗ ನೋಡೋಣ. ನಾಳೆಯ ತರಗತಿ ಒಳಗಡೆ ಏನಪ್ಪಾ ಅಂತಂದ್ರೆ ಕಂಪ್ಲೀಟ್ ಆಗಿ ಭಾರತದಲ್ಲಿ UNESCO ಪಾರಂಪರಿಕ ತಾಣಗಳ ವಿಶೇಷತೆ ಏನೇನದ, ಯಾವ್ಯಾವು ಯಾವ್ಯಾವ ವರ್ಷ ಸೇರಿದ್ದಾವ, ಅದನ್ನೆಲ್ಲ ಕಂಪ್ಲೀಟ್ ಆಗಿ ಒಂದು ಕೋಡ್ ವರ್ಡ್ ಮುಖಾಂತರ ನಿಮಗೆ ಎಲ್ಲ ಹೆಂಗ್ ನೆನಪಿಡ್ಬೇಕು, ಇಷ್ಟು ಅಷ್ಟದಾವಲ್ಲ, ನಲವತ್ಮೂರು ಅದಾವ, ನಲವತ್ಮೂರನ್ನು ಹೆಂಗ್ ನೆನಪಿಡ್ಬೇಕು ಅದನ್ನೆಲ್ಲ ಕಂಪ್ಲೀಟ್ ಆದಂಥ ಮಾಹಿತಿ ನಾಳೆ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋವನ್ನ ದಂಡಿವರೆಗೂ ನೋಡ್ರಿ, ಸ್ಕಿಪ್ ಮಾಡ್ಲಕ್ ಹೋಗ್ಬೇಡ್ರಿ. ಅದ್ಭುತವಾದಂಥ ಒಂದು ವಿಷಯವನ್ನ ಕೊಟ್ಟಿದ್ದೀನಿ. ನೀವೆಲ್ಲರೂ ಓದಿದ್ದೀರಿ ಅಂತ ನನಗೂ ಕೂಡ ಗೊತ್ತಿದೆ, ಆದ್ರೆ ನಿಮ್ಗೆ ಗೊತ್ತಿಲ್ಲದೆ ಇರ್ತಕ್ಕಂಥದ್ದು ಒಂದು ಪಾಯಿಂಟ್ ಆದ್ರೂ ನಾನು ಹೇಳಿರ್ತೀನಿ ಅಂತ ಅನ್ಕೊಂಡಿದ್ದೀನಿ. ಸೊ ಹೀಗೆ ಸಪೋರ್ಟ್ ಮಾಡ್ರಿ, ಹೌದಾ? ಲೈಕು, ಕಮೆಂಟು ಸರಿ ಎಲ್ಲ ಮಾಡ್ರಿ, ಹೌದಾ? ಎಲ್ಲ ಮಾಡಿ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮುಖಾಂತರ ಹೇಳ್ರಿ. ಸರ್ ಸರಿಯಾಗಿಲ್ಲ ಅಂತಂದ್ರೆ ಓಕೆ, ನೋ ಪ್ರಾಬ್ಲಮ್, ಅದನ್ನು ಕೂಡ ತಿದ್ಕೊಂಡು. ಆ, ಯಾಕಪ್ಪ ಅಂದ್ರೆ ಬೇಸಿಕಲಿ ನಾನು ಇಂಗ್ಲೀಷ್ ಮೀಡಿಯಂ ಸ್ಟೂಡೆಂಟ್, ಕನ್ನಡ ನನಗೆ ಅಷ್ಟೊಂದು ಬರೆಯೋಕ್ಕೂ ಬರಲ್ಲ, ಕೆಲವೊಂದಿಷ್ಟು ಮಿಸ್ಟೇಕ್ಸ್ಗಳಾಗಿರ್ತಾವೆ, ಅದನ್ನು ಕೂಡ ನಾನು ಒಪ್ಕೋತೀನಿ, ಒಪ್ಕೊಳ್ಳೇಬೇಕು, ಹೌದಾ? ಎಲ್ಲಾದ್ರೂ ಮಿಸ್ಟೇಕ್ಸ್ ಆಗಿದ್ರೆ ಅದನ್ನು ಕೂಡ ಹೇಳ್ರಿ, ಸಪೋರ್ಟ್ ಮಾಡ್ರಿ, ಹೌದಾ? ಸೊ ಬನ್ನಿ, ಹಾಗಾದ್ರೆ ಏನಿದೆ ಅಂತ ನೋಡೋಣ. UNESCO ಮುಂದುವರಿದ ಭಾಗ ಎರಡು. ಸೊ UNESCO ದ ಕೇಂದ್ರ ಕಚೇರಿ ಎಲ್ಲಿಂದೆಲ್ಲ ನೋಡ್ತೀವಿ. ಇವತ್ತು ನೋಡಿ, ಈ UNESCO ಇಡೀ ಜಗತ್ತಿನಾದ್ಯಂತ ತನ್ನ ತಾಣಗಳನ್ನ ಗುರುತಿಸ್ಲಿಕ್ಕೆ ಸಂಸ್ಕೃತ ತಾಣಗಳಾಗಿರ್ಬೋದು, ಮಿಶ್ರ ತಾಣಗಳಾಗಿರ್ಬೋದು, ಹೌದಾ, ನೈಸರ್ಗಿಕ ತಾಣಗಳಾಗಿರ್ಬೋದು, ಗುರುತಿಸ್ಲಿಕ್ಕೆ ಐವತ್ಮೂರು ಪ್ರಾದೇಶಿಕ ಕ್ಷೇತ್ರ ಕಚೇರಿಗಳನ್ನ ಹೊಂದಿದ್ದು ಮತ್ತು ಜಗತ್ತಿನಾದ್ಯಂತ ಒಂದೂರ ತೊಂಬತ್ತೊಂಬತ್ತು ರಾಷ್ಟ್ರೀಯ ಆಯೋಗಗಳನ್ನ ಏನಪ್ಪಾ ಅಂದ್ರೆ UNESCO ಹೊಂದಿದೆ. ಇದರ ಮುಖಾಂತರ ಏನ್ ಮಾಡ್ತಪ್ಪ ಅಂದ್ರೆ ಪ್ರತಿ ವರ್ಷ ಯಾವ ದೇಶಗಳಲ್ಲಿ ತಾಣಗಳು ಯಾವ್ಯಾವ ಅದಾವ ಗುರುತಿಸಿ ಅವರಿಗೆ ಮಾನ್ಯತೆಯನ್ನು ನೀಡುತ್ತೆ. ಸೊ UNESCO ಆಯ್ಕೆಯಾದ ಮೊದಲ ತಾಣ ಯಾವುದು? ಜಗತ್ತಿನೊಳಗಡೆ ಈ ಒಂದು UNESCO ಗೆ ಮೊದಲ ಆಯ್ಕೆಯಾಗಿದ್ದು ಯಾವ ತಾಣಪ್ಪ ಅಂದ್ರ ಗ್ಯಾಲಪಗೋಸ್ ದ್ವೀಪಗಳು ಅಂತ ಕರಿತೀವಿ. ಈ ದ್ವೀಪಗಳು, ಗ್ಯಾಲಪಗೋಸ್ ದ್ವೀಪಗಳು ಯಾವ ದೇಶದಲ್ಲಿ ಕಂಡು ಬರ್ತವಪ್ಪ ಅಂದ್ರ ಇಕ್ವೆಡಾರ್ ಅಂತ ಕರಿತೀವಿ. ಇಕ್ವೆಡಾರ್ ದೇಶದಲ್ಲಿ ಈ ಗ್ಯಾಲಪಗೋಸ್ ದ್ವೀಪಗಳು ಕಂಡು ಬರ್ತವ. ಇವು UNESCO ಪಾರಂಪರಿಕ ತಾಣಗಳಿಗೆ ಮೊದಲ ಆಯ್ಕೆಯಾದಂತ ದ್ವೀಪಗಳು.
ಸೊ ನೋಡಿ, ಒಟ್ಟು ಇಲ್ಲಿವರೆಗೂ ಈ ಒಂದು UNESCO ಪಾರಂಪರಿಕ ತಾಣಗಳಿಗೆ ಅಲ್ಲ ಇಲ್ಲಿ ಆಯ್ಕೆಯಾದಂಥವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಜುಲೈ ತಿಂಗಳ ಎಂಡಿಗೆ ಎಷ್ಟು ಅಪ್ಪ ಅಂದ್ರೆ ಒಟ್ಟು ಜಗತ್ತಿನಲ್ಲಿ ಹನ್ನೆರಡು ನೂರ ಇಪ್ಪತ್ತ್ಮೂರು, ಹೌದಾ, ತಾಣಗಳನ್ನ ಆಯ್ಕೆ ಮಾಡಲಾಗಿದೆ. ಸೊ ಅದರಲ್ಲಿ ಒಂಬೈನೂರ ಐವತ್ತೆರಡು ಸಂಸ್ಕೃತ ತಾಣಗಳದಾವ, ಎರಡ್ನೂರ ಮೂವತ್ತೊಂದು ಸ್ವಾಭಾವಿಕ ತಾಣಗಳು, ನಲವತ್ತು ಮಿಶ್ರ ತಾಣಗಳು ಕಂಡುಬರ್ತವೆ. ಹೇಳಿದ್ನಲ್ಲ, ಒಟ್ಟು ಎಷ್ಟು ತಾಣಗಳನ್ನ ಆಯ್ಕೆ ಮಾಡಲಾಗಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜುಲೈ ಎಂಡಿಗೆ? ಹನ್ನೆರಡು ನೂರ ಇಪ್ಪತ್ಮೂರು, ಅದರಲ್ಲಿ ಒಂಬೈನೂರ ಐವತ್ತೆರಡು ಸಂಸ್ಕೃತ ತಾಣಗಳು, ಎರಡ್ನೂರ ಮೂವತ್ತೊಂದು ಸ್ವಾಭಾವಿಕ ತಾಣಗಳು, ಮಿಶ್ರ ತಾಣಗಳು ಅಂತ ಕರಿತೀವಿ. ಸೊ ಹಾಗಾದ್ರೆ ಅತಿ ಹೆಚ್ಚು UNESCO ತಾಣಗಳನ್ನ ಹೊಂದಿರತಕ್ಕಂಥ ಖಂಡ ಯಾವುದು? ಯಾವ ಖಂಡದಲ್ಲಿ ಅತಿ ಹೆಚ್ಚು UNESCO ಪಾರಂಪರಿಕ ತಾಣಗಳು ಕಂಡು ಬರ್ತವೆ ಅಂದ್ರೆ ಯುರೋಪ್ ಖಂಡದಲ್ಲಿ ಒಟ್ಟು ನಾಲ್ಕುನೂರ ತೊಂಬತ್ತೆಂಟು ತಾಣಗಳು ಕಂಡು ಬರ್ತವೆ. ಎರಡನೇದಾಗಿ ಯಾವ್ದಪ್ಪ ಅಂತಂದ್ರೆ ಏಷ್ಯಾ ಖಂಡದಲ್ಲಿ ಕಂಡು ಬರ್ತಾವ, ನಾಲ್ಕುನೂರ ಹದಿನೈದು ಏಷ್ಯಾ ಖಂಡದಲ್ಲಿದ್ದಾವ. ಹಾಗಾದ್ರೆ ಯಾವ ನಗರವನ್ನ UNESCO ತಾಣಗಳ ನಗರ ಎಂದು ಕರೆಯಲಾಗುತ್ತೆ ಅಂತ ಕೇಳ್ತಾನ್ರಿ. ಯಾವ್ದಪ್ಪ ಅಂದ್ರೆ ನಮ್ಮ ಭಾರತ ದೇಶದ ಗುಜರಾತ್ ರಾಜ್ಯದಲ್ಲಿರ್ತಕ್ಕಂಥ ಅಹಮದಾಬಾದ್ ನಗರವನ್ನ UNESCO ನಗರಗಳ ತಾಣವನ್ನ ಏನಪ್ಪಾ ಅಂತಂದ್ರ ತಾಣಗಳ ನಗರ ಎಂದು ಕರೆಯಲಾಗುತ್ತೆ. ಸೊ ಅತಿ ದೊಡ್ಡ ತಾಣ ಯಾವುದು? ಈ ಒಂದು UNESCO ಪಾರಂಪರಿಕ ಪಟ್ಟಿಗೆ ಆಯ್ಕೆಯಾದಂತಹ ಅತ್ಯಂತ ದೊಡ್ಡ ತಾಣ ಫ್ರೆಂಚ್ ಮತ್ತು ಆಸ್ಟ್ರೇಲಿಯಾದ ಭೂಮಿ ಮತ್ತು ಸಮುದ್ರ ಅಂತ ಕರಿತೀವಿ. ಇದು ಅತ್ಯಂತ ದೊಡ್ಡ ತಾಣ. ಹನ್ನೆರಡು ನೂರ ಇಪ್ಪತ್ಮೂರು ತಾಣಗಳಲ್ಲಿ ಅತಿ ದೊಡ್ಡ ತಾಣ ಯಾವಪ್ಪ ಅಂತಂದ್ರೆ ಭೂಮಿ ಮತ್ತು ಸಮುದ್ರ, ಫ್ರೆಂಚ್ ಮತ್ತು ಆಸ್ಟ್ರೇಲಿಯಾದ ಭೂಮಿ ಮತ್ತು ಸಮುದ್ರ ಆಯ್ಕೆಯಾಗಿದೆ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಒಂದು ಸಮ್ಮೇಳನ ಎಲ್ಲಿ ನಡೀತು? UNESCO ಸಮ್ಮೇಳನ ಎಲ್ಲಿ ನಡೀತು? ಇಪ್ಪತ್ತೊಂದು ಜುಲೈ ಮೂವತ್ತೊಂದರವರೆಗೆ, ಜುಲೈ ತಿಂಗಳ ಇಪ್ಪತ್ತೊಂದರಿಂದ ಮೂವತ್ತ ಒಂದರವರೆಗೆ ಭಾರತ ದೇಶದ ನವದೆಹಲಿ ಒಳಗಡೆ ಏನಾಯ್ತಪ್ಪ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು UNESCO ಪಾರಂಪರಿಕ ಸಮ್ಮೇಳನ ನಡೆಯುತ್ತೆ. ಸೊ ಹಾಗಾದ್ರೆ ಧ್ಯೇಯವಾಕ್ಯ ಏನಪ್ಪಾ ಅಂತಂದ್ರೆ ಇದ್ರದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಧ್ಯೇಯವಾಕ್ಯ "Discover and experience this diversity" ಅಂತ ಕರಿತೀವಿ. ಧ್ಯೇಯವಾಕ್ಯ ಏನು ಅಂತ ಕೇಳ್ತಾರೆ, ಹೌದಾ? ಡಿಸ್ಕವರ್ ಅಂಡ್ ಎಕ್ಸ್ಪೀರಿಯನ್ಸ್ ಡೈವರ್ಸಿಟಿ ಅಂತ ಕರಿತೀವಿ. ಸೊ ಇವತ್ತಿನ ಈ ಒಂದು ಚುಟುಕು ಮಾಹಿತಿ ತಮಗೆಲ್ಲ ಇಷ್ಟ ಆಗಿದ್ರ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಸ್ರಿ. ಮತ್ತೆ ಇನ್ನೊಂದು ವಿಶೇಷತೆ, ಆ, ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಆದರೆ ನೀವು ಪ್ರತಿದಿನ ಉಚಿತವಾಗಿ ಡೈಲಿ ನೈಟ್ ಎಂಟು ಮೂವತ್ತು ಗಂಟೆಗೆ ಏನಪ್ಪಾ ಅಂತಂದ್ರೆ ಆನ್ಲೈನ್ ಟೆಸ್ಟನ್ನು ಬರಿಬೋದು. ಎಲ್ಲಿವರೆಗೂ ನೀವು ಗೌರ್ಮೆಂಟ್ ಜಾಬ್ ತಗೊಳ್ಳೋವರೆಗೂ ಉಚಿತವಾಗಿರ್ತದೆ. ಡೈಲಿ ಇಪ್ಪತ್ತೈದು ಕ್ವಶನ್ಸ್ ಬರ್ತಾವ್ರಿ ರಾತ್ರಿ ಎಂಟುವರೆಗೆ. ನೀವು ಸಬ್ಸ್ಕ್ರೈಬ್ ಆದ್ಮೇಲೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ನನ್ನ number eight nine seven one zero two eight one eight nine ಈ ಒಂದು ಕಾಂಟ್ಯಾಕ್ಟ್ ನಂಬರ್ ಒಂದು ಎಸ್ ಎಮ್ ಎಸ್ ಹಾಕ್ರಿ, ಹಾಯ್ ಸರ್ ಅಂತ ಹೇಳಿ ಸರ್. ಹಾಕಿದ ನಂತರ ನಾನೇನು ಮಾಡ್ತೀನಪ್ಪ ಅಂದ್ರೆ ನಿಮ್ಮ ಒಂದು ನಂಬರ್ ಏನು ಮಾಡ್ತೀನಿ, ನಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಸೇವ್ ಮಾಡ್ಕೊತೀನಿ. ಸೇವ್ ಮಾಡ್ಕೊಂಡ ನಂತರ ನಿಮ್ಮ <clears throat> ಪ್ರತಿದಿನ ರಾತ್ರಿ ಎಂಟುವರೆಗೆ ಏನಾಗುತ್ತೆ, ನಿಮಗೆ ಏನಪ್ಪ ಅಂದ್ರೆ ಟೆಸ್ಟ್ ಬರ್ಲಿಕ್ಕೆ ಲಿಂಕನ್ನು ಕಳಿಸ್ತೀವಿ. ಇಷ್ಟು ಹೇಳಿ ಇಂದಿನ ತರಗತಿಯನ್ನು ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.